ಅಮ್ಮ ಅಮ್ಮ, ತಿರಸ್ಯಾ ಮೇಲ್ ಬಟ್ಟೆ ಎತ್ಕೊಂಡಿದ್ದಾರೆ ಇಲ್ಲ ನೋಡ್ ಬರಾಗ ಆಂಟಿ. ಯಾವ ಆಂಟಿ ಸಾವಿರ ಸಲ ಹೇಳ್ತಾ ಇರ್ಬೇಕು, ಬಟ್ಟೆ ತೆಗೀರಿ ಬಟ್ಟೆ ತೆಗೀರಿ ಅಂತವ.
ತೆಗ್ದೇ ಇಲ್ಲ ಮಮ್ಮಿ ಆ ಆಂಟಿ. ಆ ಆಂಟಿಗೆ ಎಷ್ಟು ಸಲ ಹೇಳೋದು? ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ನೀನ್ ಪುಣ್ಯಾತ್ಮತಿ ನೋಡು, ಬಟ್ಟೆನೇ ತೆಗ್ದಿಲ್ವಲ್ಲ. ಹಾಕಿ ಮೂರ್ ದಿವಸ ಆಗಿದೆ, ಒಂದಾರ ಹಗ್ಗ ಖಾಲಿ ಇದೆಯಾ? ಹಲೋ.
ಹಲೋ.
ಎಲ್ಲಿದೀಯೇ?
ಯಾಕೆ ರತ್ನ?
ಯಾಕೆ ರತ್ನ ಅಂತ ಕೇಳ್ತಾ ಇಲ್ಲ, ಎಲ್ಲ ಬಟ್ಟೆ ಎಷ್ಟು ಐದಾರು ಹಗ್ಗದ ಮೇಲೆ ನೀವು ಒಬ್ಬಳೇ ಹಾಕಿದೇವ ಬಟ್ಟೆಯ. ಬಟ್ಟೆ ತೆಗಿಬಾ, ಬಟ್ಟೆ ಹಾಕ್ಬೇಕು.
ಅಯ್ಯೋ, ಬಟ್ಟೆ ಜಾಸ್ತಿ ಇದ್ದು ಒಗೆದ್ಬಿಟ್ಟು ಹಾಕಿದ್ದೀನಪ್ಪ.
ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ. ಹಾಕಿದ್ಯಾ ಕಣೆ, ಒಣಗೋಗಿದ ಕಣೆ, ಎತ್ಕೊಂಡೋಗ್ ಬಾರಿ ಬಂದು ನಾನ್ ಹಾಕ್ಬೇಕು.
ಆ, ಬರ್ತೀನಿ ರತ್ನ, ಇನ್ನ ನಾವು ಬರೋದು ಒಂದು ಅವರ್ ಆಗುತ್ತೆ, ಆಚೆ ಕಡೆ ಇದ್ದೀನಿ.
ಅದಕ್ಕೆ ಕಣೆ ಹೇಳೋದು, ಒಣಗಿದ ತಕ್ಷಣ ಎತ್ಕೊಂಡ್ಬಿಡ್ಬೇಕು, ಇನ್ನೊಬ್ರು ಹಾಕೋದ್ ಬೇಡವಾ?
ಅಯ್ಯೋ, ಒಂದೊಂದು ದಿನ ಮರ್ತೋಗುತ್ತೆ, ಒಂದೊಂದು ದಿನ ನಾವು ಎಮರ್ಜೆನ್ಸಿ ಎಲ್ಲೋ ಹೋಗ್ಬೇಕಾಗುತ್ತಪ್ಪ.
ಇದಕ್ಕೇನ್ ಕಮ್ಮಿ ಇಲ್ಲ, ಸುಮ್ನೆ ಇಡತ್ಲಿಗೆ.
ಏನು ದಿನ ಬಿಡ್ತೀವ?
ಹಾ, ಇಂಥ ಮಾತಾಡ್ತೀರ, ಏನಾರ ಅಂದ್ರೆ ಮಾತ್ರ ಸಿಟ್ಟು ಬರ್ತೀವಿ. ಈಗ ಏನ್ ಮಾಡೋಣ, ನಾನು ಬಟ್ಟೆ ಹಾಕ್ಬೇಕಲ್ಲ ಈಗ.
ಅಯ್ಯೋ, ಜರುಗ್ಸ್ ಹಾಕಿರು ಇರೋ ಜಾಗದಲ್ಲಿ.
ಜರುಗ್ಸಕ್ ಎಲ್ಲೇ ಜರುಗ್ಸಣ, ಪೂರ್ತಿ ಹಾಕಿದೀಯಲ್ಲ ನೋಡೆ ನೀನೇ ಬಂದು.
ಒಂದು ಅವರ್ ಇರು ಹಂಗಾರೆ, ಒಂದು ಅವರ್ ಬರ್ತೀನಿ.
ನೀವ್ ಹೇಳ್ತೀರಾ ಅಕ್ಕಪಕ್ಕದವರು ಅಕ್ಕ ತಂಗಿ ತರ ಅಣ್ಣ ತಮ್ಮನ್ ತರ ಇರ್ಬೇಕು, ಯಾರನ್ನು ಜಗಳ ಮಾಡ್ಬಾರ್ದು ಅಂತೀರ. ಇದಕ್ ಜಗಳ ಮಾಡ್ಬೇಕಾ ಬೇಡ್ವಾ? ಹಾಕಿ ಮೂರ್ ದಿವಸ ಆಗೈತೆ, ಈ ಬಿಸ್ಲಲ್ಲಿ ಒಂದ್ ಅವರಿಗೆ ಬಟ್ಟೆ ಒಣಗೋಗ್ತವೆ. ಮತ್ತೇನೋ ಫೋನ್ ಮಾಡ್ತಾಳ ಇವಳು. ಏನೇ?
ಏ, ನಾವು ಬರೋದು ಲೇಟ್ ಆಗುತ್ತೆ, ಹಾಗೆ ತಗೊಂಡೋಗಿ ಒಂಚೂರು ಮನೆ ಬಾಗಿಲಿಗೆ ಇಟ್ಬಿಡು ರತ್ನ.
ಹೌದಾ, ಮನೆ ಬೀಗ ಎಲ್ ಕೊಟ್ಟಿದ್ಯಾ?
ಅಲ್ಲೇ ಪಕ್ಕದ ಮನೇಲಿ ಕೊಟ್ಟಿದ್ದೀನಿ. ಯಾಕೆ?
ಹ್ಮ್ ಯಾಕೂ ಇಲ್ಲ, ಮನೆ ಬಾಗಿಲಿಗೆ ಇನ್ನೇನ್ ಇಡೋದು, ಮಡ್ಚ್ಬಿಟ್ಟು ಹಂಗೆ ಬೀರ್ಗೆ ನೀಟಾಗಿ ಇಟ್ಟು ಬರೋಣ ಅಂತ ಕೇಳ್ದೆ.
ನೀನು ಅಲ್ಲ ಮಮ್ಮ.